ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಎಂಡೂರೆನ್ಸ್ ಟೆಸ್ಟ್ ಅಂದರೆ ದೈಹಿಕ ಸಹಿಷ್ಣುತಾ ಪರೀಕ್ಷೆ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಸ್ನೇಹಿತರೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಹಿಂದಿನ ವಿಡಿಯೋದಲ್ಲಿ ನಾನು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಯಾವ ರೀತಿ ಇರುತ್ತೆ ಅಂತ ನಾನು ಹೇಳಿದ್ದೆ. ಈಗ ದೈಹಿಕ ಸಹಿಷ್ಣುತಾ ಪರೀಕ್ಷೆ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು K S R P C R D R police constable ಹುದ್ದೆಗಳ ಪಠ್ಯಕ್ರಮಗಳ ಬಗ್ಗೆ ಹೇಳುವಾಗ ಕೆಲವು ಕಾಮೆಂಟ್ಸ್ಗಳು ಬಂದಿದ್ದವು. ಕಾಮೆಂಟ್ಸ್ ಏನಂದರೆ, ಸರ್ ವಯೋಮಿತಿ ಸಡಿಲಿಕೆ ಬಗ್ಗೆ ಯಾವುದೇ ರೀತಿಯಾದ ಇನ್ಫಾರ್ಮೇಷನ್ ಬಂದಿದ್ದರೆ ಹೇಳಿ ಅಂತ ಎಲ್ಲರೂ ಕಾಮೆಂಟ್ ಮಾಡಿದರು. ಸ್ನೇಹಿತರೆ, ವಯೋಮಿತಿ ಸಡಿಲಿಕೆ ಬಗ್ಗೆ ಯಾವುದೇ ರೀತಿಯ ಈಗ ಇನ್ಫಾರ್ಮೇಷನ್ ಇಲ್ಲ. ಆದರೆ ಒನ್ ಟೈಮ್ ಆಗುವಷ್ಟು ವಯೋಮಿತಿ ಸಡಿಲಿಕೆ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟಾಗಿ ವಯೋಮಿತಿ ಸಡಿಲಿಕೆ ಆಗುತ್ತದೆ. ಯಾಕಂದರೆ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ಬಾರಿಗೆ ಆಗುವಂತೆ ವಯೋಮಿತಿ ಸಡಿಲಿಕೆ ಮಾಡಿದ್ದರು. ಅದೇ ರೀತಿ ಈ ವರ್ಷವೂ ಸಹಿತ ಒಂದು ಬಾರಿಗೆ ಆಗುವಷ್ಟು ವಯೋಮಿತಿ ಸಡಿಲಿಕೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತದೆ. ಯಾಕಂದರೆ ಕೆಲವು ಪೊಲೀಸ್ ಇಲಾಖೆಗಳಲ್ಲಿ ನಮ್ಮ ಸ್ನೇಹಿತರು ಕಾರ್ಯನಿರ್ವಹಿಸುತ್ತಿರುವುದರಿಂದ ಹಾಗೂ ಕೆಲವು ಮೂಲಗಳ ಪ್ರಕಾರ ಒನ್ ಟೈಮ್ ಆಗುವಷ್ಟು ವಯೋಮಿತಿ ಸಡಿಲಿಕೆ ಆಗುತ್ತದೆ. ಆದರೆ ಲೈಫ್ ಟೈಮ್ ವಯೋಮಿತಿ ಸಡಿಲಿಕೆ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಆದರೆ ಸ್ನೇಹಿತರೆ, ಸ್ಟಡಿ ಮಾಡೋದನ್ನು ದಯವಿಟ್ಟು ಯಾರೂ ನಿಲ್ಲಿಸಬೇಡಿ. ಇದೇ ಚಾನಲ್ನಲ್ಲಿ ನಾನು ಅತಿ ಶೀಘ್ರದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕ್ಲಾಸಸ್ ಅಂದರೆ ಮತ್ತು ಪೇಪರ್ ಕ್ವಶನ್ ಪೇಪರನ್ನು ನಾನು ಬಿಡಿಸ್ತಾ ಹೋಗ್ತೀನಿ. ಅದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ವಯೋಮಿತಿ ಸಡಿಲಿಕೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೀಡಿಯಾದವರು ಕೇಳಿದ ಪ್ರಶ್ನೆಗೆ ಅವರು ಈ ರೀತಿ ಉತ್ತರಿಸಿರುತ್ತಾರೆ. ಏನಂದರೆ, ವಯೋಮಿತಿ ಸಡಿಲಿಕೆ ಬಗ್ಗೆ ಒಂದೇ ಬಾರಿಗೆ ತೀರ್ಮಾನವನ್ನು ತಗೊಳ್ಳಿ ಅಂತ ಗೃಹ ಸಚಿವಾಲಯಕ್ಕೆ ಅಂದರೆ ಗೃಹ ಮಂತ್ರಿಗಳಿಗೆ ತಿಳಿಸಿದ್ದೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ಯಾವುದೇ ರೀತಿಯ ಮಾಹಿತಿ ಈಗ ಸದ್ಯಕ್ಕೆ ಇಲ್ಲ ಸ್ನೇಹಿತರೆ. ಅದಕ್ಕೆ ಅತಿ ಶೀಘ್ರದಲ್ಲಿ ವಯೋಮಿತಿ ಸಡಿಲಿಕೆ ಆಗುವ ಸಾಧ್ಯತೆ ಇದೆ. ಅದಕ್ಕೆ ದಯವಿಟ್ಟು ನೀವು ಓದೋದನ್ನು ನಿಲ್ಲಿಸಬೇಡಿ. ಈಗ ದೈಹಿಕ ಸಹಿಷ್ಣುತಾ ಪರೀಕ್ಷೆ ಬಗ್ಗೆ ನಾವು ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ದೈಹಿಕ ಸಹಿಷ್ಣುತಾ ಪರೀಕ್ಷೆ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ದೇಹ ದೇಹದಾರ್ಢ್ಯ ಪರೀಕ್ಷೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತಿದೆ. ಇಲ್ಲಿ ನೀವು ನೋಡ್ಬೋದು ಪುರುಷ ಮತ್ತು ತೃತೀಯ ಲಿಂಗಿಗಳೇ ಅಂತ ಇದೆ ನೋಡಿ ಸ್ನೇಹಿತರೆ. ಪುರುಷ ಅಭ್ಯರ್ಥಿಗಳಿಗೆ ಕನಿಷ್ಠ ನೂರ ಅರವತ್ತೆಂಟು ಸೆಂಟಿಮೀಟರ್ ಎತ್ತರ ಇರಬೇಕು ಸ್ನೇಹಿತರೆ. ಒನ್ ಸಿಕ್ಸ್ಟಿ ಏಯ್ಟ್ ಸೆಂಟಿಮೀಟರ್ ಎತ್ತರವನ್ನು ಹೊಂದಿರಬೇಕು. ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳು ನೂರ ಐವತ್ತೇಳು ಮೀಟರ್ ಎತ್ತರವನ್ನು ಹೊಂದಿರಬೇಕಾಗುತ್ತದೆ ಮತ್ತು ಕನಿಷ್ಠ ನಲವತ್ತೈದು ಕೆ ಜಿ ತೂಕವನ್ನು ಹೊಂದಿರಬೇಕು. ನಲವತ್ತೈದು ಕೆ ಜಿ ತೂಕ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತದೆ, ಇದು ಪುರುಷ ಅಭ್ಯರ್ಥಿಗಳಿಗೆ ಅನ್ವಯಿಸುವುದಿಲ್ಲ. ಅದೇ ರೀತಿ ಪುರುಷ ಅಭ್ಯರ್ಥಿಗಳ ಇಲ್ಲಿ ಸುತ್ತಳತೆ ಅಂದರೆ ಚೆಸ್ಟ್ ಎಷ್ಟಿರಬೇಕಂದ್ರೆ ನಾರ್ಮಲ್ ಆಗಿ ಎಂಬತ್ತಾರು ಸೆಂಟಿಮೀಟರ್ ಇರಬೇಕು. ಎದೆಯನ್ನು ಉಬ್ಬಿಸಿದಾಗ ಐದು ಸೆಂಟಿಮೀಟರ್ ಹೆಚ್ಚಾಗಬೇಕು. ಅದೇ ರೀತಿಯಲ್ಲಿ ಬುಡಕಟ್ಟು ಪುರುಷ ಅಭ್ಯರ್ಥಿಗಳಿಗೆ ಕನಿಷ್ಠ ಎತ್ತರ ನೂರ ಐವತ್ತೈದು ಸೆಂಟಿಮೀಟರ್ ಇರಬೇಕು. ಅದೇ ರೀತಿ ಎದೆಯ ಸುತ್ತಳತೆ ಐದು ಸೆಂಟಿಮೀಟರ್ ಹೆಚ್ಚಾಗಬೇಕು. ಇವರಿಗೆ ಎಪ್ಪತ್ತೈದು ಸೆಂಟಿಮೀಟರ್ ಎದೆ ಎಳೆತ ಸಾಮಾನ್ಯವಾಗಿರುತ್ತದೆ. ಉಬ್ಬಿಸಿದಾಗ ಐದು ಸೆಂಟಿಮೀಟರ್ ಹೆಚ್ಚಾಗಬೇಕು. ಅದೇ ರೀತಿ ಬುಡಕಟ್ಟು ಮಹಿಳಾ ಅಭ್ಯರ್ಥಿಗಳಿಗೆ ನೂರ ಐವತ್ತು ಸೆಂಟಿಮೀಟರ್ ಎತ್ತರವನ್ನು ಕೊಟ್ ಕೊಡಲಾಗಿದೆ. ಅದೇ ರೀತಿ ನೋಡ್ತಾ ಹೋದರೆ ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಸಾವಿರದ ಆರುನೂರು ಮೀಟರ್ ರನ್ನಿಂಗ್ ಇರುತ್ತದೆ. ಪುರುಷ ಅಭ್ಯರ್ಥಿಗಳಿಗೆ ಇಲ್ಲಿ ಸಾವಿರದ ಆರುನೂರು ಮೀಟರ್ ಓಟ ಇರುತ್ತದೆ. ಇದು ಆರು ನಿಮಿಷ ಮೂವತ್ತು ಸೆಕೆಂಡ್ನಲ್ಲಿ ಪೂರ್ಣಗೊಳಿಸಬೇಕು. ಆರು ನಿಮಿಷ ಮೂವತ್ತು ಸೆಕೆಂಡ್ನಲ್ಲಿ ಪೂರ್ಣಗೊಳಿಸಬೇಕು. ಇಲ್ಲಿ ಉದ್ದ ಜಿಗಿತ ಮತ್ತು ಎತ್ತರ ಜಿಗಿತ ಇರುತ್ತದೆ. ಉದ್ದ ಜಿಗಿತ ಒನ್ ಪಾಯಿಂಟ್ ಟೂ ಜೀರೋ ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ಎಸೆತವನ್ನು ಎಸೆಯಬೇಕು, ಜಿಗಿಬೇಕು. ಉದ್ದ ಜಿಗಿತದಲ್ಲಿ ನಾವು ಎತ್ತರ ಜಿಗಿತದಲ್ಲಿ one point two zero metre ಕಡಿಮೆ ಇಲ್ಲದಂತೆ ಎತ್ತರ ಜಿಗಿತ ಎತ್ತರವನ್ನು ಜಿಗಿಯಬೇಕು. ಉದ್ದ ಜಿಗಿತದಲ್ಲಿ three point eight zero metre three point eight zero metre ಉದ್ದ ಜಿಗಿತವನ್ನು ಜಿಗಿಯಬೇಕು. ಇಲ್ಲಿ ಮೂರು ಅವಕಾಶಗಳು ಇರುತ್ತದೆ. ಮೂರು ಅವಕಾಶದಲ್ಲಿ ನೀವು ಫೇಲ್ ಆದರೆ ಫಿಸಿಕಲ್ನಲ್ಲಿ ಫೇಲ್ ಆಗಿರುತ್ತೀರಿ. ನೀವು ಒಂದೇ ಬಾರಿ ಈ ಎರಡರಲ್ಲಿ ಒಂದನ್ನು ಮಾತ್ರ ನೀವು ಮಾಡ್ಕೋಬೇಕಾಗುತ್ತದೆ. ಎತ್ತರ ಮೊದಲಿಗೆ ಉದ್ದ ಜಿಗಿತ ಇರುತ್ತದೆ. ಉದ್ದ ಜಿಗಿತದಲ್ಲಿ ನೀವು ಸಂಪೂರ್ಣವಾಗಿ ಸಫಲರಾದರೆ ಎತ್ತರ ಜಿಗಿತ ಜಿಗುವ ಅವಶ್ಯಕತೆ ಇರುವುದಿಲ್ಲ. ಇದು ಎರಡರಲ್ಲಿ ಒಂದನ್ನು ಮಾಡಬೇಕಾಗುತ್ತದೆ. ಟೂ ಇವೆಂಟ್ಸ್ ಇರುತ್ತದೆ ಸ್ನೇಹಿತರೆ. ಟೂ ಇವೆಂಟ್ಸ್ನಲ್ಲಿ ಒನ್ ಒಂದನ್ನು ನೀವು ಪಾಸ್ ಆದರೆ ಫಿಸಿಕಲ್ನಲ್ಲಿ ಇದು ಉದ್ದ ಜಿಗಿತ ಮತ್ತು ಎತ್ತರ ಜಿಗಿತ ಒಂದರಲ್ಲಿ ಒಂದನ್ನು ಮಾತ್ರ ಪಾಸ್ ಮಾಡ್ಕೋಬೇಕಾಗುತ್ತದೆ. ಅದೇ ರೀತಿ ನೋಡ್ತಾ ಹೋದರೆ ಇಲ್ಲಿ ಮಹಿಳಾ ಅಭ್ಯರ್ಥಿಗಳು ನಾಲ್ಕುನೂರು ಮೀಟರ್ ಓಟವಿರುತ್ತದೆ. ಮಹಿಳೆಯರಿಗೆ ಫೋರ್ ಹಂಡ್ರೆಡ್ ಮೀಟರ್ ಓಟ ಇರುತ್ತದೆ. ಎರಡು ನಿಮಿಷಕ್ಕಿಂತ ಮೀರದಂತೆ, ಅಂದರೆ ಎರಡು ನಿಮಿಷ ಟೈಮ್ ಇರುತ್ತದೆ, ಅದರಲ್ಲಿ ಓಡಬೇಕಾಗುತ್ತದೆ. ಇಲ್ಲಿ ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಇರುತ್ತದೆ. ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಇರುತ್ತದೆ. ಇಲ್ಲಿ ತೋರಿಸ್ತೀನಿ. ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಇರುತ್ತದೆ ಸ್ನೇಹಿತರೆ. ಈ ರೀತಿ ಈ ಟ್ರ್ಯಾಕ್ನಲ್ಲಿ four hundred metre four hundred metre track ಇರುತ್ತದೆ. ನೀವು ನಾಲ್ಕು ರೌಂಡನ್ನು ಕಂಪ್ಲೀಟ್ ಮಾಡಬೇಕಾಗುತ್ತದೆ. ಎಷ್ಟರಂದರೆ ಆರು ನಿಮಿಷ ಮೂವತ್ತು ಸೆಕೆಂಡ್ನಲ್ಲಿ ನೀವು ಪೂರ್ಣಗೊಳಿಸಬೇಕು. ಮೇಲ್ ಅಂದರೆ ಪುರುಷ ಅಭ್ಯರ್ಥಿಗಳು. ಮಹಿಳೆಯರು ಒಂದು ರೌಂಡನ್ನು ಮಾತ್ರ ನೀವು ಪೂರ್ಣಗೊಳಿಸಿದರೆ ಸಾಕು. ಮಹಿಳಾ ಅಭ್ಯರ್ಥಿಗಳು ಫೋರ್ ಹಂಡ್ರೆಡ್ ಟ್ರ್ಯಾಕನ್ನು ನೀವು ಫೋರ್ ಹಂಡ್ರೆಡ್ ಟ್ರ್ಯಾಕನ್ನು ನೀವು ಒಂದೇ ಬಾರಿ ಒನ್ ರೌಂಡ್ ಕಂಪ್ಲೀಟ್ ಮಾಡಿದರೆ ಎರಡು ನಿಮಿಷದಲ್ಲಿ, ಟೂ ಮಿನಿಟ್ಸ್ನಲ್ಲಿ ಒನ್ ರೌಂಡ್ ಕಂಪ್ಲೀಟ್ ಮಾಡಿದರೆ ನೀವು ರನ್ನಿಂಗ್ನಲ್ಲಿ ಪಾಸ್ ಆಗಿರುತ್ತೀರಿ. ಅದೇ ರೀತಿ ನೋಡ್ತಾ ಹೋದರೆ ಇಲ್ಲಿ ಮಹಿಳಾ ಅಭ್ಯರ್ಥಿಗಳು ಎತ್ತರ ಜಿಗಿತ ಮತ್ತು ಉದ್ದ ಜಿಗಿತ ಉದ್ದ ಜಿಗಿತ ಎತ್ತರ ಜಿಗಿತ ಇಲ್ಲಿ ಜೀರೋ ಪಾಯಿಂಟ್ ನೈನ್ ಜೀರೋ ಮೀಟರ್ಗಿಂತ ಕಡಿಮೆ ಇಲ್ಲದಂತೆ ನೀವು ಜಿಗಿಯಬೇಕು. ಇದಕ್ಕೂ ಮೂರು ಅವಕಾಶಗಳು ಇರುತ್ತದೆ. ಉದ್ದ ಜಿಗಿತದಲ್ಲಿ ಮಹಿಳೆಯರು two point five zero metre ಉದ್ದ ಜಿಗಿ ಜಿಗಿಯಬೇಕು. ಎರಡರಲ್ಲಿ ಒಂದನ್ನು ಮಾತ್ರ ನೀವು ಜಿಗಿದರೆ ಇದರಲ್ಲಿ ಪಾಸಾಗುತ್ತೀರಿ. ಅದೇ ರೀತಿ ಇಲ್ಲಿ ಗುಂಡು ಎಸೆತ ಬಂದುಬಿಟ್ಟು ನೀವು ನೋಡ್ಬೋದು. ಇಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಗುಂಡು ಎಸೆತ three point seven five metre ಗುಂಡು ಎಸೆತವನ್ನು ಎಸೆಯಬೇಕು. ಅದೇ ರೀತಿ ಇಲ್ಲಿ ಪುರುಷರು ಕೂಡ ಗುಂಡು ಎಸೆತದಲ್ಲಿ ಏಳು ಕೆ ಜಿ ಅಂದರೆ ಏಳು point two six K G ಭಾರ ಇರುವ ಗುಂಡನ್ನು ನಿಮಗೆ ಕೊಡುತ್ತಾರೆ. ನೀವು five point six zero metre ಅನ್ನು ನೀವು ಎಸೆಯಬೇಕು. ಇದಕ್ಕೂ ಮೂರು ಅವಕಾಶವಿರುತ್ತದೆ. ನೀವು ಮೂರು ಅವಕಾಶಗಳನ್ನು ಕಳೆದುಕೊಂಡರೆ ನೀವು ಗುಂಡು ಎಸೆತದಲ್ಲಿ ಫೇಲ್ ಆಗುತ್ತೀರಿ. ಅದೇ ರೀತಿ ಮಹಿಳೆಯರಿಗೂ ಮೂರು ಅವಕಾಶ ಇರುತ್ತದೆ. ಅವರು ಗುಂಡು ಎಸೆತವನ್ನು ನಾಲ್ಕು ಕೆ ಜಿ ಗುಂಡು ಗುಂಡನ್ನು ಕೊಡಲಾಗುತ್ತದೆ. ಆ ಗುಂಡನ್ನು ತ್ರೀ ಪಾಯಿಂಟ್ ಸೆವೆನ್ ಫೈವ್ ಮೀಟರ್ನ ಎಸೆಯಬೇಕು. ನೀವು ತ್ರೀ ಮೂರು ಅವಕಾಶಗಳಲ್ಲಿ ಎಸೆಯಲು ಸಫಲರಾಗಿರಲಿಲ್ಲ ಅಂದರೆ ನೀವು ಇದರಲ್ಲಿ ಫೇಲ್ ಅಂತ ನಿಮಗೆ ಘೋಷಣೆ ಮಾಡಲಾಗುತ್ತದೆ. ಈ ರೀತಿ ಇರುತ್ತದೆ ಸ್ನೇಹಿತರೆ. ಇದು CIVIL ಮತ್ತು ಡಿ ಆರ್ ಮತ್ತು ಕೆ ಎಸ್ ಆರ್ ಪಿ ಹುದ್ದೆಗಳಿಗೆ ಅನ್ವಯವಾಗುತ್ತದೆ. ಪಿ ಎಸ್ ಐಗೆ ಬೇರೆ ರೀತಿ ಇರುತ್ತದೆ. ಪಿ ಎಸ್ ಐಗೆ ಸಾವಿರದ ಆರುನೂರು ಮೀಟರ್ಗೆ ಮೀಟರನ್ನು ಏಳು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತದೆ. ಮಹಿಳೆಯರು ಕೆ ಎಸ್ ಆರ್ ಪಿ ಹಾಗೂ CIVIL ಸಿವಿಲನ್ನು ಹಾಕಲು ಅಪ್ಲಿಕೇಶನ್ ಹಾಕುವುದಕ್ಕೆ ಅರ್ಹರಾಗಿರುತ್ತಾರೆ. ಇವರು ಸಿ ಆರ್ ಡಿ ಆರ್ ಇವರಿಗೆ ಯಾವುದೇ ರೀತಿಯ ರಿಕ್ರೂಟ್ಮೆಂಟನ್ನು ಕರೆಯುವುದಿಲ್ಲ. ಅದಕ್ಕೆ ಇದು K S R P C R D R physical endurance test ಬಗ್ಗೆ ಮಾಹಿತಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇದೇ ರೀತಿಯ ಉತ್ತಮವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇರ್ತೇನೆ ಸ್ನೇಹಿತರೆ. ಅದೇ ರೀತಿ ಇದೇ ಚಾನಲ್ನಲ್ಲಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಹಾಗೂ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಎಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಕ್ವಶನ್ ಪೇಪರನ್ನು ನಾನು ಈ ಚಾನಲ್ನಲ್ಲಿ ಬಿಡಿಸ್ತಾ ಹೋಗ್ತೀನಿ. ಅದಕ್ಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.